ಏನು ಐದು ಹೆಣ್ಮಕ್ಳು ನೋಡ್ಸೋನು ಗಂಡಸು, ಬೇರೆಯವರೆಲ್ಲ ನಿಮ್ ಪ್ರಕಾರ?
ಇರೋ ಇರೋ ನಿಮ್ ಬಾಯಲ್ಲಿ ಬರೋ ಮಾತು ನೋಡ್ತಾಯಿ ಅದೆಲ್ಲ.
ಅಲ್ಲ, ನಿಮ್ ಬಾಯಲ್ಲಿ ಬರೋದೆಲ್ಲ ಸರಿನಾ? ನಿಮ್ಮನೆ ಹೆಣ್ಮಕ್ಳಿಗೆ ನೆಟ್ಟಗ್ ಬಟ್ಟೆ, ನೀವು ನೀವು ಮೊದ್ಲು ನೀವು ಮೊದ್ಲು ನಿಮ್ಮನೆ ಹೆಣ್ಮಕ್ಳಿಗೆ ನೆಟ್ಟಗ್ ಬಟ್ಟೆ ಹಾಕೋದು ಕಲ್ಸಿ.
ಹೌದು ಹೌದು, ನಾನು ಹೆಣ್ಣ ನಿಂದಕರನ್ನ ಮಾತಾಡ್ದೆ ವಿನ ಹೆಣ್ಣು ಈ ಬಟ್ಟೆ ಹಾಕೋಬೇಕು ಆ ಬಟ್ಟೆ ಹಾಕ್ಬೇಕು ಅಂತ ನಾನು ನೋಡೋದಿಲ್ಲ ತಾಯಿ. ಈ ನೀನ್ ಮಾತಾಡಿದ್ರೆ ನೀನೇ ಮಾತಾಡ್ಬಿಡು ತಾಯಿ, ಮಾತಾಡ್ತಾ ಹೋಗಮ್ಮ.
ಹಂಗೆ ಬೇ ಸರಿ ಸರಿ, ಹಂಗಂದ್ರೆ ಒಂದ್ ಕೆಲ್ಸ ಮಾಡಿ. ಅಲ್ಲ, ಇಲ್ಲಿ ಕೇಳಿ ಒಂದ್ ನಿಮಿಷ ರೆಕಾರ್ಡ್.
ನೀ ನೀನ್ ಪ್ರಶ್ನೆ ಕೇಳಿದ್ಮೇಲೆ ನಾನು ಉತ್ತರ ಹೇಳ್ಬೇಕಾ ಬೇಡವಾ?
ಅಲ್ಲ, ನಾನು ಇನ್ನು ನನ್ನ ಪ್ರಶ್ನೆನೇ ಮುಗ್ದಿಲ್ಲ, ನನ್ ಪ್ರಶ್ನೆ ಮುಗ್ದಿಲ್ಲ, ನನ್ ಪ್ರಶ್ನೆ ಮುಗ್ದಿಲ್ಲ.
ನೀನ್ ಪ್ರಶ್ನೆ ಕೇಳಿದ್ಯಲ್ಲ, ನಾನು ಉತ್ತರ ಕೇಳ್ಬೇಕಾ ಬೇಡ?
ನೀವು ದರ್ಶನ ಅಂತೀರಿ, ಮುತಾಲಿಕ್ ಜಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಿ ಅಂದಿರ.
ಎಲ್ಲಂದೆ ಎಲ್ಲಂದೆ ನೀನ್ ತಪ್ಪು ತಿಳ್ಕೊಂಡಿದ್ಯಾ?
ಅಲ್ಲ, ಈಗ ಒಂದ್ ಕೆ ಅಲ್ಲ ಬೇರೆ ಅಲ್ಲ, ಅದೇನ್ ಅಂದ್ರೆ ಹಂಗಂದ್ರೆ ದರ್ಶನ್ ಗಂಡಸು, ಆ ಪುನೀತ್ ಕೆರೆಹಳ್ಳಿ ಗಂಡಸು ಅಂತ ಪ್ರೂವ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಐದು ಜನ ಹೆಣ್ಮಕ್ಳ ಜೊತೆ ಅವ್ರು ಮಲ್ಕೊಂಡು ಗಂಡಸು ಅಂತ ಪ್ರೂವ್ ಮಾಡ್ಬೇಕಾ?
ಎಲ್ಲಂದಿದೀನಿ ಎಲ್ಲಂದಿದೀನಿ? ನೀನ್ ಹೇಳಿದ ಪದ ನಾನು ಬಳಸಿಲ್ಲಮ್ಮ. ನಾನ್ ಹ್ಮ್
ಗಂಡಸು ಅಂದ್ರೆ ಏನು?
ಎಷ್ಟು ತಪ್ಪು ಮಾತಾಡ್ತಿದ್ಯಾ ತಾಯಿ, ತಪ್ಪು ಮಾಡ ಇದರ ಇದರ ಪರಿಣಾಮ ಚೆನ್ನಾಗಿ ಒಳ್ಳೇದಲ್ಲ ಮತ್ತ ಕೆಟ್ಟದೇ ಆಗುತ್ತೆ.
ತಪ್ಪು ಮಾತಾಡ್ತಿರೋದಿಲ್ಲ. ನಿನ್ ನಿಮ್ಮ ಅಲ್ಲ, ನಾನು ಯಾವ್ದೇ ಗಂಡು ಮಕ್ಳು ಫೋನ್ ಮಾಡಿದ್ರು ಹೆಣ್ಣು ನಿಂದ ಕಾಣ್ತೀರಾ? ಇವತ್ತು ಅಷ್ಟೂ ಜನ ನನ್ನ ನನ್ನ ಅಷ್ಟೂ ಜನ
ಹೌದಮ್ಮ, ನಿನ್ನನ್ನು ಬೈದ್ರು ನಿಮ್ ತಾಯಿನ ಬೈದ್ರು ಅವ್ರನ್ನ.
ಅಲ್ಲ, ಅಷ್ಟೂ ಜನ ನನ್ನ ಅಣ್ಣ ತಮ್ಮಂದಿರ ಪರವಾಗಿ ನಾನು ಬಂದಿದ್ದೀನಿ ಇವತ್ತು. ಅವ್ರು ಗಂಡ ಅಂತೀರಂದ್ರೆ ನನಗೇನ್ ಸೂಳೆ ಅಂತ ಕರೀತೀರ? ನಿನ್ ತಾಕತ್ತಿದ್ರೆ ಕರೀರಿ ನೋಡೋಣ.
ಇಲ್ಲಮ್ಮ, ನಾನ್ ಕರಿಯಲ್ಲ ನಿನ್ನ.
ಗಂಡಸ್ರು ಅಲ್ಲ, ಗಂಡಸರು ಮಾತಾಡಿದ್ರೆ ಷಂಡ, ಗಂಡಸರು ಪ್ರಶ್ನೆ ಮಾಡಿದ್ರೆ ಷಂಡ.
ನೀನ್ ಏನಂದ್ರು ನಿನ್ನ ಕರಿಯಲ್ಲ, ನಿನ್ನ ಗೌರವಿಸ್ತೀನಿ ನಾನು, ನಿನ್ನ ಗೌರವಿಸ್ತೀನಿ ತಾಯಿ.
ಅಲ್ಲಲ್ಲ, ಗಂಡಸರು ಪ್ರಶ್ನೆ ಮಾಡಿದ್ರೆ ಷಂಡ ಅಂತೀರಲ್ಲ, ಹಾಗಾದ್ರೆ ನನ್ನ ಅಣ್ಣ ತಮ್ಮಂದ್ರೆಲ್ಲ ಷಂಡ್ರಾದ್ರೆ ಅವ್ರ ಪರವಾಗಿ ನಾನ್ ಬಂದಿದ್ದೆ, ನನಗೆ ಏನಂತ ಕರೀತೀರಾ?
ಹ ಹ್ಮ್
ನಿಮ್ಮ ಮನೆ ಹೆಣ್ಣು ಮಕ್ಕಳು ಅಲ್ಲ ಅಲ್ಲ ಅಲ್ಲ, ನಿಮ್ಮ ನಿಮ್ಮ ಮನೆ ಹೆಣ್ಣು ಮಕ್ಕಳು
ನೀನು ಏನು ಅನ್ನಲ್ಲ, ನೀನು ಇನ್ನೋಸೆಂಟ್ ಅಂತೀನಿ, ನೀನು ಮುಗ್ಧೆ ಅಂತೀನಿ. ನಿನಗೆ ಗೊತ್ತಿಲ್ಲ, ಚಂಡರು ಯಾರು ಗೊತ್ತಿಲ್ಲದೆ ಅವರನ್ನ ಅಣ್ಣ ತಮ್ಮಿದ್ರು ಅನ್ನೋ ಮುಗ್ಧೆ ಅಂತ ಕರಿತೀನಿ ನಾನು.
ಅಲ್ಲ, ಅಣ್ಣ ಗೊತ್ತಿದ್ದ ಮಾತಾಡ್ತಾ ಇದ್ದೀನಿ ನಾನು. ಪ್ರಮೋದ್ ಮುತಾಲ್ ಮುತಾಲಿಕ್ ಜಿನ ನಾವು ಆದರ್ಶವಾಗಿ ತಗೊಂಡಿರೋದು. ನಾನು ಜಸ್ಟ್ ಈಗ ನೋಡ್ಕೊಂಡ್ ಬಂದೆ, ಪೋಸ್ಟ್ ಹಾಕಿದೀರಾ ಅವ್ರಿಗೆ. ಈಗ ನೀವು ನೀವು ನೋಡಿ, ನನ್ನ ಧರ್ಮ ನನಗೆ ನನ್ನ ಧರ್ಮ ನನಗೆ ಏನಂತ ಕಲ್ಸಿದೆ, ಸೈದ್ಧಾಂತಿಕ ವಿರೋಧ ಇದ್ರು ಅವ್ರಿಗೆ ನೀನು ತಾನು ಅಂತ ಏಕವಚನದಲ್ಲಿ ಕರಿಬೇಡ ಅಂತ ಕಲ್ಸಿದೆ.
ಹೌದು, ಇನ್ನೂ ಹಾಕ್ತೀನಿ ತಾಯಿ, ಇನ್ನೂ ಪೋಸ್ಟ್ ಹಾಕ್ತಾನೆ ಹೋಗ್ತೀನಿ ತಾಯಿ.
ಈಗ ಪ್ರಮೋದ್ ಮುತಾಲಿಕ್ ಜಿನ ಆದರ್ಶವಾಗಿ ಇಟ್ಕೊಂಡು ಬೆಳೆದವ್ರು ನಾವು.
ಎಲ್ಲಮ್ಮ ಎಲ್ಲಿ ಕಲ್ಸಿದ್ಯೋ?
ನೀವು ಅವ್ರಿಗೆ ನೀನು ತಾನು ಅಂತ ಮಾತಾಡ್ತೀರಾ ಅಂದ ತಕ್ಷಣ ನಿಮ್ಮ ತರ ನಾವು ಮಾತಾ
ಅವನ್ ಯಾವನವನು? ಅವನು ಹೆಣ್ಣ ನಿಂದನೆ ಮಾಡಿಸೋನು, ರಾವಣ ರಾಜ್ಯ ಅಂತ ಹೆಸರಿಟ್ಟಬೇಕು, ಶ್ರೀರಾಮ ಸೇನೆ ಅಂತ ಇಟ್ಟಿದ್ದನವನು.
ಯಾರ್ ಹೆಣ್ಣು ಓ ಹೋ ಹೆಣ್ಣು ನೀನ್ ಹೆಣ್ಣು ನೀನ್ ಕರೆಕ್ಟ್, ಹೆಣ್ಣು ನಿಂದನೆ ಮಾಡೋನ್ ಷಂಡ.
ಅವನೊಬ್ಬ ಅವನೊಬ್ಬ
ಹೆಣ್ಮಕ್ಳನ್ನ ಲವ್ ಜಿಹಾದ್ ತಡೆದವ್ರು ಅವ್ರ ಗಂಡ್ಸು. ನಿಮ್ ತರ ಕಾಲ್ ಮೇಲೆ ಕೂರಿಸ್ಕೊಂಡು ಎದೆ ಭಾಗ ಕಾಣಿಸೋಂಗ್ ಕಾಣಿಸೋರು ಏನು ಅಲ್ಲ.
ಅವರು ಶಂಡ್ರೆ, ಅವರು ಶಂಡ್ರೆ, ಇನ್ನೇನು ಅವರು ಶಂಡ್ರೆ.
ನೀ ನಿಮ್ಮನ್ ನೀವು ನಿಮ್ಮನ್ ನೀವು ಷಂಡ ಅಂತ ಒಪ್ಕೊಳ್ಳಿ. ಹೆಣ್ಮಕ್ಳಿಗೆ ಮೈ ತುಂಬಾ ಬಟ್ಟೆ ಹಾಕಕ್ಕಾಗಲ್ಲ ಅಂದ್ರೆ ಷಂಡ ಅಂತ ಒಪ್ಕೊಳ್ಳಿ.
ಅದನ್ನ ಅದಕ್ಕೆ ಉತ್ತರ ಹೇಳ್ತಾ
ಷಂಡ ಅಂತ ಸಹ ನಿಮ್ಮ ಮನೆ ಹೆಣ್ಮಕ್ಳು ಮೈ ಅಂಗಾಂಗ ಕಾಣೋ ಹಂಗೆ ಹೆಂಗೆ ಬಟ್ಟೆ ಹಾಕೊಂಡ್ ಕೂತಿದ್ದಾರೆ. ನಿಮ್ಮ ಮನೆ ಹೆಣ್ಮಕ್ಳನ್ನ ಯಾವೊಬ್ಬ ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರು ಕೂಡ ಪ್ರಮೋದ್ ಮುತಾಲಿಕ್ ಅವರು ನೀವು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದೀರಾ ಅಂತ ನಿಮ್ಮ ಮನೆ ಹೆಣ್ಮಕ್ಳು ಹಾಳಾಗೋಗ್ಲಿ ಅಂತ ಸುಮ್ನಿರಲ್ಲ. ನಿಮ್ಮ ಮನೆ ಹೆಣ್ಮಕ್ಳ ಪರವಾಗಿ ಬರ್ತಾರೆ.
ಓ, ಅವನೊಬ್ಬ ಷಂಡ, ಅವನು ಅವನೊಬ್ಬ ಪ್ರಚಂಡ ಷಂಡ ಅವನು.
ನಿಮ್ಮ ಮನೆ ಅಲ್ಲ, ಈಗ ಪ್ರಮೋದ್ ಮುತಾಲಿಕ್ ಜಿಗೆ ನೀವು ಷಂಡ ಅಂತ ಏನ್ ಕರಿತೀರಾ, ಅವರನ್ನ ಆರಾಧಿಸುವಂತ ಲಕ್ಷಾಂತರ ಜನ ನಾ ಹಿಂದೂ ಕಾರ್ಯಕರ್ತರು ಇದ್ದಾರೆ.
ಏನ ನೀವು ಏನಾದ್ರೂ ಮಾಡ್ಕೊಳ್ರಮ್ಮ.
ಹೆಣ್ಮಕ್ಳು ಪೊರಕೆ ತಗೊಂತೀವಿ. ಹೆಣ್ಮಕ್ ಅಲ್ಲ ಅಲ್ಲ ಒಂದ್ ಕೆಲಸ ಮಾಡಿ, ನಿಮ್ಮನೆ ಐದು ಜನ ಹೆಣ್ಮಕ್ಳನ್ನ ಕರ್ಕೊಂಬಂದ್ ನಿಲ್ಸಿ. ಪ್ರಮೋದ್ ಜಿ ಅಂತ ಹಲ್ಕ ಕೆಲಸ ಮಾಡಲ್ಲ, ಪ್ರಮೋದ್ ಜಿ ಆರಾಧಿಸುವಂತ ಬೇಜಾನ್ ಹಿಂದೂ ಕಾರ್ಯಕರ್ತರು ಇದ್ದಾರೆ. ಅವ್ರ ಪರವಾಗಿ ಅವ್ರ ಗಂಡಸು ಅಂತ ಪ್ರೂವ್ ಮಾಡೋದಕ್ಕೆ ಬೇರೆ ಗಂಡ್ ಮಕ್ಳು ಬರ್ತಾರೆ, ಗೊತ್ತಾಯ್ತಾ? ನೀವು ಮಾತ್ರ ಅಲ್ಲ, ನಿಮ್ ನಿಮಗೆ ಅಲ್ಲ ನಿಮಗೆ ನಿಮಗೆ ಒಂದು ಗಂಡು ಪಿಂಡನ ಹುಟ್ಟಿಸೋ ಯೋಗ್ಯತೆ ಇಲ್ಲ.
ಆಹಾ, ಎಷ್ಟ್ ಚೆನ್ನಾಗ್ ಮಾತಾಡ್ತೀ ತಾಯಿ. ಅದಕ್ಕೆ ನಿಮ್ಮನ್ನ ಷಂಡರು ರಾವಣ ರಾಜ್ಯ ಅಂತ ಕರೆದಿದ್ದು ಅವ್ರನ್ನ.
ಅದಕ್ಕೆ ನಿಮ್ಗೆ ಹೊಟ್ಟೆ ಊರಿಗೆ ಬೇರೆ ಗಂಡಸರು ಗಂಡು ಅಂತ ಹೇಳ್ತೀರಾ. ನಿಮ್ಗೆ ಕಣ್ಣು ಮಾತ್ರ ನೆಟ್ಟಗಿಲ್ದೇ ಇರೋದಲ್ಲ, ನಿಮ್ಗೆ ಮೆದ್ಲು ಕೂಡ ವಕ್ರ ವಕ್ರ ಆಗಿದೆ.
ಹಾ,
ಅದಕ್ಕೆ ಅದು ಅದು ಇದಕ್ಕೋಸ್ಕರ ಆಗ್ತಾ ಇರೋದು.
ಹೋಗ್ಲಿ, ನಿನ್ನ ಪ್ರಶ್ನೆಗೆ ಉತ್ತರ ಹೇಳೋಕ್ಕೂ ಬಿಡ್ತಾ ಇಲ್ಲ ನೀನು.
ಅಲ್ಲ, ನೀವು ಒಂದ್ ಕೆಲಸ ಮಾಡಿ, ನಿಮ್ಗೆ ನಾನು ಹೆಣ್ಣಾಗಿ ಓಪನ್ ಚಾಲೆಂಜ್ ಹಾಕ್ತೀನಿ, ನನ್ನನ್ನು ಫೇಸ್ ಮಾಡಿ. ನೀವು ಉತ್ತರ Karnataka ಕ್ಕೆ ಬರ್ತೀರಾ? ಆ ಪ್ರಮೋದ್ ಮುತಾಲಿಕ್ ಜಿ, ಈಗ ಒಂದ್ ಕೆಲಸ ಮಾಡಿ, ಕರೆಕ್ಟ್
ಅಯ್ಯೋ ಬಿಡಮ್ಮ ತಾಯಿ, ನೀನೇನಾದ್ರೂ ಯುದ್ಧಕ್ಕೆ ನಿಂತ್ಕೊಂಡ್ರೆ ನಾನು ಹೊಡೆತ ತಿಂತೀನಿ. ಯಾಕೆ ಹೇಳು?
ಅಲ್ಲ, ಹೊಡ್ತ ನಾನು ಒಬ್ಳೇ ಬರ್ತೀನಿ, ನಾನು ನಾನು ಒಬ್ಳೇ ಬರ್ತೀನಿ.
ನನಗೆ ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳನ್ನ ಮೇಲೆ ಆಘಾತ ಮಾಡೋದಿಲ್ಲ ನಾನು.
ನೀವು ಪ್ರಮೋದ್ ಅಲ್ಲ ಪ್ರ ಅಲ್ಲ, ನಾನು ಹೊಡೆಯಲ್ಲ, ನನ್ನ ಧರ್ಮ ಅದು ಕಲ್ಸಿಲ್ಲ ನನಗೆ.
ಹೆಣ್ಣು ಮಕ್ಕಳ ಜೊತೆ ಯುದ್ಧ ಮಾಡಲ್ವೋ, ನೀನು ಪಾದರಕ್ಷೆಯಲ್ಲಿ ಹೊಡೆದ್ರು ಹೊಡೆಸ್ಕೋತೀನಿ.
ನನ್ನ ಧರ್ಮ ಪ್ರಶ್ನೆ ಮಾಡು, ತಪ್ಪನ್ನು ತಪ್ಪು ಅಂತ. ಈಗ ನಿಮ್ದು ಕೂಡ ಅಲ್ಲ, ಉತ್ತರ ನನಗೆ ಉತ್ತರ ಬೇಡ, ನಾನು ನಿಮಗೆ ಓಪನ್ ಚಾಲೆಂಜ್ ಹಾಕ್ತಾ ಇದ್ದೀನಿ.
ಆದ್ರೆ ಉತ್ತರ ಕೇಳು, ಪ್ರಶ್ನೆ ಕೇಳಿದಿಲ್ಲ, ಉತ್ತರ ಕೇಳು. ಉತ್ತರ ಬೇಡ ಅಂದ್ರೆ ಪ್ರಶ್ನೆ ಯಾಕೆ ಮಾಡ್ತೀಯಾ?
ಪೂ ಪೂನಾದಲ್ಲಿ ಮಹಾರಾಷ್ಟ್ರದಲ್ಲಿ ಕೂತು ಇನ್ನೊಬ್ರಿಗೆ ಗಂಡಸು ಷಂಡ ಅಂತ ಹೇಳೋದಲ್ಲ, ಹೆಣ್ಣುತನ ಏನು ಅಂತಾನು ಉತ್ತರ Karnataka ದ ಹೆಣ್ಮಕ್ಳು ತೋರಿಸ್ತೀವಿ, ಗಂಡಸ್ತನ ಏನು ಅಂತಾನು ತೋರಿಸ್ತೀವಿ. ಧಾರವಾಡಕ್ಕೆ ಬಂದು ಧಾರವಾಡಕ್ಕೆ ಬಂದು ಪ್ರಮೋದ್ ಮುತಾಲಿಕ್ ಜಿ ಬಗ್ಗೆ ಮಾತಾಡ್ಬೇಕು.
ಆಯ್ತಮ್ಮ, ತೋರಿಸ್ತಾ ಇದ್ದೆ.
ಅಲ್ಲಿ ಎಲ್ಲೋ ಕೂತು ಮಹಾರಾಷ್ಟ್ರದಲ್ಲಿ ಕೂತು ಮಾತಾಡೋದಲ್ಲಿ ಈ ಚೇತನ್ ಬಗ್ಗೆ ಯಾಕೆ ಮಾತಾಡಲ್ಲ?
ಅವನೊಬ್ಬ ಚಂಡ, ಅವನೊಬ್ಬ ಚಂಡ,
ಅಲ್ಲ, ಬರೀ ನಾ ಸಿನಿಮಾದವರು ಅಲ್ಲ, ಸಿನಿಮಾದ ನಿನ್ ಮನೆ ಹೆಣ್ಮಕ್ಳನ್ನ ಮಲಗಿಸಿ, ನಿಮ್ ಮನೆ ಐದು ಜನ ಹೆಣ್ಮಕ್ಳನ್ನ ಮಲಗಿಸಿ, ಮಕ್ಳನ್ನ ನಿಮ್ ಮೊಮ್ಮಕ್ಳನ್ನ ಕೊಟ್ಟು ಪ್ರೂವ್ ಮಾಡ್ತಾರೆ ಷಂಡನ ಗಂಡಸ ಅಂತ.
ಅವನೊಬ್ಬ ಷಂಡ ತಾಯಿ. ನಿನ್ಗೆ ಗೊತ್ತಿಲ್ಲಮ್ಮ, ನೀನು ಮುಗ್ದೆ ತಾಯಿ.
ನಿಮ್ ಮೊಮ್ಮಕ್ಳನ್ನ ಕೊಟ್ಟು ಪ್ರೂವ್ ಮಾಡಿದ್ದಾರೆ.
ಅವ್ರು ಹೇಳ್ಕೊಟ್ರಮ್ಮ ಹಿಂಗ್ ಹೇಳು ಅಂತ, ಅವ್ರು ಹೇಳ್ಕೊಟ್ರ ತಾಯಿ?
ಅಲ್ಲ, ಯಾರು ಯಾಕೆ ಹೇಳಿಕೊಡ್ತಾರೆ? ನಾನು ಇಲ್ಲಿ ತನಕ ಆ ವ್ಯಕ್ತಿ ನೋಡೇ ಇಲ್ಲ. ನನಗೆ ಆ ಸಿದ್ ಆ ವ್ಯಕ್ತಿ ಸಿದ್ಧಾಂತ ಮಾತ್ರ ನಾನು ನೋಡಿರೋದು. ಇಲ್ಲಾಂದ್ರೆ ಒಂದ್ ಕೆಲಸ ಮಾಡಿ, ಇಲ್ಲಾಂದ್ರೆ ಒಂದ್ ಕೆಲಸ ಮಾಡಿ, ನಿಮ್ಗೆ
ಏನ್ ಸಿದ್ಧಾಂತ ತಾಯಿ? ಕಂಡವ್ರ ಹೆಣ್ಣು ಮಕ್ಕಳನ್ನ ಒಡೆದು ಒಡೆದು ಓಡಿಸಿದವನು ಏನ್ ಸಿದ್ಧಾಂತ?
ಹೌದು ಸಾಬ್ರ ಹಿಂದೆ ಹೋಗಿ ಹಲ್ಕ ಕೆಲಸ ಮಾಡ್ಕೊಂಡು ಮೂವತ್ತೈದು ತುಂಡಾಗೋ ಹೆಣ್ಮಕ್ಳಿಗೆ ಅಂತದನ್ನ ಆಗ್ಬೇಡಿ ಅಂತ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ ಅಂದಾಗ ನಾಲ್ಕು ಬಡ್ದು ಹೇಳೋದ್ರಲ್ಲಿ ಏನ್ರಿ ತಪ್ಪಿದೆ?
ಇದು ಮಾನವೀಯ ಸಂದೇಶದ ಜನವಾಹಿನಿ.